ಹಲೋ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನನ್ನ ಚಾನಲ್ಗೆ ಸ್ವಾಗತ. ನಾವು ಅಡೆಲಿ ಪೆಂಗ್ವಿನ್ ಬಗ್ಗೆ ಕಲಿಯಲಿದ್ದೇವೆ. ಅಡೆಲಿ ಪೆಂಗ್ವಿನ್. ಅಡೆಲಿ ಪೆಂಗ್ವಿನ್ಗಳು ಅಂಟಾರ್ಕ್ಟಿಕಾ ಖಂಡದಲ್ಲಿ ತಮ್ಮ ಮರಿಗಳನ್ನು ಬೆಳೆಸುತ್ತವೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಜಗತ್ತಿನ ಆ ಭಾಗದಲ್ಲಿ ವಸಂತಕಾಲದಲ್ಲಿ ಸಾವಿರಾರು ಅಡೆಲಿಸ್ಗಳು ಕಲ್ಲಿನ ಅಂಟಾರ್ಕ್ಟಿಕ್ ತೀರದಲ್ಲಿ ಒಟ್ಟುಗೂಡುತ್ತಾರೆ. ಬೃಹತ್ ಕೂಟಗಳನ್ನು ವಸಾಹತುಗಳು ಎಂದು ಕರೆಯಲಾಗುತ್ತದೆ. ಅಡೆಲಿ ಪೆಂಗ್ವಿನ್ಗಳು ನೆಲದಲ್ಲಿರುವ ಪ್ರದೇಶಗಳನ್ನು ಸ್ಕೂಪ್ ಮಾಡುವ ಮೂಲಕ ಗೂಡುಗಳನ್ನು ನಿರ್ಮಿಸುತ್ತವೆ. ಹೆಣ್ಣು ಸಾಮಾನ್ಯವಾಗಿ ಗೂಡಿನಲ್ಲಿ ಎರಡು ಮೊಟ್ಟೆಗಳನ್ನು ಇಡುತ್ತದೆ. ಅಡೆಲಿ ಪೆಂಗ್ವಿನ್ ಮೊಟ್ಟೆಗಳು ಡಿಸೆಂಬರ್ನಲ್ಲಿ ಹೊರಬರುತ್ತವೆ. ಅಂಟಾರ್ಕ್ಟಿಕ್ ಚಳಿಗಾಲದಲ್ಲಿ ಅಡೆಲಿ ಪೆಂಗ್ವಿನ್ಗಳು ಸಮುದ್ರದಲ್ಲಿ ವಾಸಿಸುತ್ತವೆ. ಇಬ್ಬರು ಪೋಷಕರು ಮೊಟ್ಟೆಗಳನ್ನು ನೋಡಿಕೊಳ್ಳುತ್ತಾರೆ. ಒಬ್ಬರು ಮೊಟ್ಟೆಗಳನ್ನು ಬೆಚ್ಚಗಾಗಲು ಮತ್ತು ಪರಭಕ್ಷಕಗಳಿಂದ ಸುರಕ್ಷಿತವಾಗಿರಿಸಲು ಹಿಂದೆ ಉಳಿದಿದ್ದರೆ, ಇನ್ನೊಬ್ಬ ಪೋಷಕರು ತಿನ್ನಲು ಸಮುದ್ರಕ್ಕೆ ಹೋಗುತ್ತಾರೆ. ಅವರು ಮುಖ್ಯವಾಗಿ ಕ್ರಿಲ್, ಸಣ್ಣ ಸೀಗಡಿಯಂತಹ ಪ್ರಾಣಿಗಳ ಮೇಲೆ ಹಬ್ಬ ಮಾಡುತ್ತಾರೆ. ಆದರೆ ಮೀನು ಮತ್ತು ಸ್ಕ್ವಿಡ್ ಅನ್ನು ಸಹ ತಿನ್ನುತ್ತಾರೆ. ಮರಿಗಳು ಸುಮಾರು 3 ವಾರಗಳವರೆಗೆ ಮರಿಗಳನ್ನು ಮೊಟ್ಟೆಯೊಡೆದ ನಂತರ ಪೋಷಕರು ತಮ್ಮ ಮಕ್ಕಳನ್ನು ನೋಡಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಮರಿಗಳು ಇತರ ಯುವ ಪೆಂಗ್ವಿನ್ಗಳ ದೊಡ್ಡ ಗುಂಪಿನ ಸುರಕ್ಷತೆಯಲ್ಲಿ ಒಟ್ಟುಗೂಡಿದಾಗ ಇಬ್ಬರೂ ಪೋಷಕರು ಆಹಾರಕ್ಕಾಗಿ ಮೇವು ಹುಡುಕಲು ಬಿಡಬಹುದು. ಯುವ ಅಡೆಲಿಗಳ ಈ ಗುಂಪುಗಳನ್ನು ಕ್ರೆಚಸ್ ಎಂದು ಕರೆಯಲಾಗುತ್ತದೆ. ಮಾರ್ಚ್ ವೇಳೆಗೆ ಅಡೆಲಿ ಮರಿಗಳು ಸುಮಾರು 9 ವಾರಗಳ ವಯಸ್ಸಾದಾಗ ಅವುಗಳ ಕೆಳಗಿರುವ ಮಗುವಿನ ಗರಿಗಳನ್ನು ಜಲನಿರೋಧಕ ವಯಸ್ಕ ಗರಿಗಳಿಂದ ಬದಲಾಯಿಸಲಾಗುತ್ತದೆ. ಅವರು ಸಮುದ್ರಕ್ಕೆ ಧುಮುಕುತ್ತಾರೆ ಮತ್ತು ತಮ್ಮದೇ ಆದ ಆಹಾರಕ್ಕಾಗಿ ಬೇಟೆಯಾಡಲು ಪ್ರಾರಂಭಿಸುತ್ತಾರೆ. ಇತರ ಪೆಂಗ್ವಿನ್ ಜಾತಿಗಳಂತೆ ಅಡೆಲಿಸ್ ಅತ್ಯುತ್ತಮ ಈಜುಗಾರರಾಗಿದ್ದಾರೆ. ಅವರು ನೀರಿನ ಮೂಲಕ ಚುಚ್ಚುವ ಟಾರ್ಪಿಡೋ ಆಕಾರದ ದೇಹಗಳೊಂದಿಗೆ ನೀರಿನಲ್ಲಿ ಶಕ್ತಿಯುತ ಮತ್ತು ಆಕರ್ಷಕರಾಗಿದ್ದಾರೆ. ಅವುಗಳ ಮಾರ್ಪಡಿಸಿದ ರೆಕ್ಕೆಗಳು ಗಾಳಿಯ ಬದಲಿಗೆ ನೀರಿನ ಮೂಲಕ ಅವುಗಳನ್ನು ಮುಂದೂಡಲು ಸಹಾಯ ಮಾಡುತ್ತದೆ. ಈ ಪಕ್ಷಿಗಳು ಈಜುಗಾರರು, ಹಾರಾಡುವವರಲ್ಲ. ವೀಕ್ಷಿಸಿದ್ದಕ್ಕಾಗಿ ವಂದನೆಗಳು.